ಸಂವಿಧಾನ ಪೀಠಿಕೆಗೆ ಅವಮಾನ, ಪಂಚಾಯಿತಿಗೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಜನರು. ಅಥಣಿ ತಾಲೂಕಿನ ಮದಬಾವಿ ಗ್ರಾಮ ಪಂಚಾಯಿತಿಯಲ್ಲಿ ಸಂವಿಧಾನ ದಿನಾಚರಣೆ ಆಚರಿಸದ ಹಿನ್ನೆಲೆಯಲ್ಲಿ ಸ್ಥಳೀಯರು ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಡಳಿತ ಆದೇಶದನ್ವಯ ಸಂವಿಧಾನ ದಿನಾಚರಣೆಯನ್ನು ಸಂವಿಧಾನದ ಮಹತ್ವ ಮೌಲ್ಯದ ಕುರಿತು ಅರ್ಥಪೂರ್ಣವಾಗಿ ಆಚರಿಸಲು ಆದೇಶವಿದ್ದರೂ ಮದಬಾವಿ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ ಧೋರಣೆ ತೋರಿದೆ ಎಂದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಘಟನಾ ಸ್ಥಳಕ್ಕೆ ದೌಡಾಯಿಸಿದ ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕಲ್ಲಾಪುರ್ ಅಧಿಕಾರಿಗಳನ್ನು ತರಾಟೆ ತೆಗೆದುಕೊಂಡಿದ್ದು, ವರದಿ ನೀಡುವಂತೆ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಸ್ಥಳೀಯರ ಆರೋಪದ ಪ್ರಕಾರ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಸಂವಿಧಾನ ದಿನಾಚರಣೆ ಆಚರಿಸದೆ ಅವಮಾನ ಮಾಡಿದ್ದು, ಮೇಲಾಧಿಕಾರಿಗಳು ಪಂಚಾಯಿತಿ ಅಧಿಕಾರಿ ಹಾಗೂ ಆಡಳಿತ ವ್ಯವಸ್ಥೆಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಎಲ್ಲರಿಗೂ ಕೆಲ್ಸಂಗ ಅಟ್ಯಾಕ್ ಅದ ಮಚ್ಚ ಇದು ಮಾಡತ್ತಾರ.
ನಾ ಇಲ್ಲಿ
ಇಲ್ಲ ಅವ್ರಿಗೆ ರೀ.
ಅಲ್ಲ, ಆಚರಣೆ ಮಾಡ್ಬೇಕಲ್ಲ. ಎಲ್ಲಿ ಎಲ್ಲದ ಯಾಕ? ಹಾಂ, ನಿನ್ನಷ್ಟಕ್ಕೆ ನೀನೇ ಬಂದಿಲ್ಲ ಅಂತ ಅಂದ್ರೆ ಆ ಸಂವಿಧಾನ ದಿನಾಚರಣೆ ಆಚರಣೆ ಮಾಡೋಕ್ಕೂ ಅಷ್ಟಿದೆ ಇಲ್ಲನು. ನನಗೂ ಮ- ವಾರ ಆತಪ್ಪ ಕೆಮ್ಮು. ಹ್ಞೂ,
ಸಾಹೇಬ್ರು ಮಾಡ್ಯಾರೋ ಇಲ್ಲ ಅನ್ನೋದು ಇವರು ಇವರು ಒಂದು ಸ್ವಲ್ಪ ಕೇರ್ ಮಾಡ್ಬೇಕಲ್ಲ.
ನೀವು ಕೇರ್ ಮಾಡ್ಬೇಕು.
ಬರೀ ಆ ಒಬ್ರ ಮ್ಯಾಗ ಹಾಕಿರಿ ಹಂಗೆ ನೋಡ್ರಿ.
ಭಾರತೀಯ ಸಂವಿಧಾನ ದಿನಾಚರಣೆ ಐತ್ರಿ, ಅಂಗೀಕಾರವಾದ ದಿವಸ ರೀ. ಅದನ್ನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸೆಕ್ರೆಟರಿ ಅವ್ರು ರೀ ಅದನ್ನು ಸಂವಿಧಾನ ಪೀಠಿಕೆ ನಿನ್ನೆ ಮಾಡಬೇಕಾಗಿತ್ತು ರೀ, ಓದಬೇಕಾಯ್ತು, ಓದಿಲ್ಲ ಅವ್ರು ಏನಿಲ್ಲ. ಮತ್ತು ಹೇಳ್ಬೇಕಂದ್ರೆ ಇವರು ಸೆಕ್ರೆಟ್ರಿ ಅವ್ರು ದಲಿತ ವಿರೋಧಿ ಅಂತ ಹೇಳ್ತೀವಿ ನಾವು. ಯಾಕಂದ್ರೆ ರೀ ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಬಂದರು, ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಬಂದಾರೆ ಸಂವಿಧಾನ ಪೀಠಿಗೆ ಓದಕ್ರ ಅವ್ರು. ಮತ್ತು ಅಭಿವೃದ್ಧಿ ಅಧಿಕಾರಿಗೆ ಅವರಿಗೆ ಫೋನ್ ಹಚ್ಚಾನ, ಫೋನ್ ರಿಸೀವ್ ಮಾಡಲ್ಲ. ನಮ್ಮಲ್ಲಿ ಕಾಕ ಸತ್ತರು ಮತ್ತು ಮದುವೆ ಐತಿ ಈ ರೀತಿಯಿಂದ ಅವ್ರು ಹೇಳ್ತಾರೆ. ಯುವ ಸಾಹೇಬ್ ಫೋನ್ ಹಚ್ಚಾನ, ಅವ್ರು ಹೇಳ್ತಾರೋ ನೀನೇ ಯಾರೋ ಅವ್ರು ಇವ್ರು ತಿರ್ಕೊಂಡಿರ್ತಾರೆ ಆ ಕಡೆ ಇರುತ್ತೆ, ಅವ್ರು ಫೋನ್ ರಿಸೀವ್ ಮಾಡಿಲ್ಲ. ಮತ್ತು ಇವತ್ತು ರಜಾ ಚೀಟಿ ಅದು ಏನು ಇಟ್ಟಿಲ್ಲ ಅವ್ರು.
ಇರು ಏನ್ರಿ?
ಅವ್ರ ಕೇಳೋಣ ಬಾಯಲ್ಲಿ ಹೇಳ್ತಾರೋ ನಾವು ರಜದ ಮೇಲೆ ಇರ್ತಾರೆ, ಬಟ್ ರಜಾ ಚೀಟಿ ಇಲ್ಲ. ಬಟ್ ಆರು ಗಂಟೆಗೆ ಬಂದಾರ ಪೂಜೆ ಮಾಡಕ್ಕೆ ಯಾರೀ ಸೆಕ್ರೆಟರಿ ಅವ್ರು.
ಹ್ಞೂ. ಯಾ
ಮಂಡಳಿ ಇಲ್ಲ, ಯಾರು ಇಲ್ಲ. ಮಧ್ಯಾಹ್ನ ನೀನು ಕಟಾವ್ ಜಾತ್ರೆ ಇಲ್ಲಿ ಮಹಾರಾಷ್ಟ್ರ ಕಟಾವ್ ಜಾತ್ರೆ ಮಾಡಕ್ಕೆ ಹೋಗ್ಯಾರತ್ತ. ಮೂರುವರೆ ಗಂಟೆಕ ಗ್ರಾಮ ಪಂಚಾಯತ್ ಇವ್ರಿ ಪಂಚಾಯತಿ ಕಿಲ್ಲೆಗೆ ಹೋಗ್ಯಾರ ಸಿಬ್ಬಂದಿ ಅವರು.
ಹ್ಞೂ, ಯಾರು? ಹ್ಞೂ.
ಮೂರುವರೆಗೆ ನೀನು ಗ್ರಾಮ ಪಂಚಾಯತಿ ಅವರು ಕ್ಲೋಸ್ ಮಾಡ್ಕೊಂಡು ಮಹಾರಾಷ್ಟ್ರ ಕಟಾವ್ ಹೋಗ್ಯಾರ.
ಈಗ ಏನಾಯಿತು ಬಂದಿದ್ದು?
ಈಗ ಅವ್ರು ಇವ್ರು ಯುವ ಸಾಹೇಬ್ರು ಬಂದಿರು, ಸೆಕ್ರೆಟರಿ ಅವ್ರನ್ನ ಸಸ್ಪೆಂಡ್ ಮಾಡ್ತಂತ ಹೇಳ್ಯಾರಿ, ಶೋಕಾಸ್ ನೋಟಿಸ್ ತೆಗೆದು ಕೊಡ್ತಂತ ಹೇಳ್ಯಾರಿ. ಶೋಕಾಸ್ ನೋಟಿಸ್ ತೆಗೆದುಕೊಟ್ಟು ಅವ್ರ ಮೇಲೆ ಆಕ್ಷನ್ ಕಾನೂನಾತ್ಮಕ ಕ್ರಮನ ತಗೋತಂತ ಹೇಳ್ಯಾರ.
ನಿಮ್ಮ ಹೆಸರು?
ನಮ್ಮ ಹೆಸರು ಉದಯ ಹೊಳೆ ರೀ, ಮದಬಾವಿ.